ಪೊಲೀಸ್ ಇಲಾಖೆಗೆ ಕೋಲಾರ ಜಿಲ್ಲೆಯ ಶಾಸಕರ ಅನುದಾನದಿಂದ 7 ಪೊಲೀಸ್ ಜೀಪ್ಗಳನ್ನು ಹಸ್ತಾಂತರಿಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಶಾಸಕರು ತಮ್ಮ ಪ್ರಾದೇಶಿಕ ಅಭಿವೃದ್ಧಿ ಅನುದಾನದಲ್ಲಿ ನೀಡಲಾದ ಜೀಪ್ಗಳನ್ನು ಜಿಲ್ಲಾ ರಕ್ಷಣಾಧಿಕಾರಿ ನಾರಾಯಣ ಅವರಿಗೆ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಮೂಲಕ ಹಸ್ತಾಂತರಿಸಲಾಯಿತು. ಶಾಸಕ ಕೊತ್ತೂರು ಮಂಜುನಾಥ್, ಕೆವೈ ನಂಜೇಗೌಡ, ಜೆಡಿಎಸ್ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಮತ್ತು ಪ್ರಾದೇಶಿಕ ಅಭಿವೃದ್ಧಿ ಅನುದಾನದಿಂದ ತಲಾ 2 ಪೊಲೀಸ್ ಜೀಪ್ಗಳನ್ನು, ಮತ್ತೊಬ್ಬ ಜೆಡಿಎಸ್ ಶಾಸಕ ವೆಂಕಟ ಶಿವಾರೆಡ್ಡಿ ತಮ್ಮ ಪ್ರಾದೇಶಿಕ ಅಭಿವೃದ್ಧಿ ಅನುದಾನದಿಂದ ಒಂದು ಜೀಪನ್ನು ಪೊಲೀಸ್ ಇಲಾಖೆಗೆ ನೀಡಿದರು. ಇನ್ನು ಶಾಸಕ ಕೊತ್ತೂರು ಮಂಜುನಾಥ್ ವೈಯಕ್ತಿಕವಾಗಿ 6 ಯಮಹಾ ಫೆಸಿನೋ ಬೈಕ್ಗಳನ್ನು ಪೊಲೀಸ್ ಇಲಾಖೆಗೆ ಕೊಡುಗೆಯಾಗಿ ನೀಡಿದರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಎಲ್ಲ ಗಣ್ಯರು ಮತ್ತು ಅಧಿಕಾರಿಗಳು ಸಹ ಹಸಿರು ನಿಶಾನೆ ತೋರುವ ಮೂಲಕ ವಾಹನವನ್ನ ಪೊಲೀಸ್ ಇಲಾಖೆಗೆ ಸಮರ್ಪಿಸ್ತಾ ಇದ್ದಾರೆ.
ಮೇಲೆ ಕಟ್ರ, ಮೇಲೆ ಕತ್ರಣ.
ಅದೇ ರೀತಿಯಾಗಿ ಕೋಲಾರ ಆದಂತಹ ಕೊತ್ತೂರು ಮಂಜುನಾಥ್ ಸರ್ ಅವರು ಸಹ ನಮ್ಮ ಇಲಾಖೆಯ ವತಿಯಿಂದ ಒಂದು ಗೌರವ ಸಮರ್ಪಣೆ.
ಸ್ವಲ್ಪ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿ.
ಹಂಗೆ ಹಂಗೆ ಅಣ್ಣ.
ಸಮರ್ಪಣೆ.
Sir, please sir.
Malur ಕ್ಷೇತ್ರದ ಶಾಸಕರಾದ ಶ್ರೀಯುತ ನಂಜೇಗೌಡ ಶಾಸಕರು, ಮಾನ್ಯ SP ಸಾಹೇಬರಿಂದ.
ಸರ್. ಹಂಗೆ ಅಣ್ಣ, ಹಂಗೆ ಅಣ್ಣ.
ಶ್ರೀಯುತ ವೆಂಕಟಶಿವರೆಡ್ಡಿ ಸರ್, ಶಾಸಕರು, ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರ.
ಸರ್, ಹಂಗೆ ಅಣ್ಣ. ಎಲ್ಲರೂ ಇರ್ಬೇಕಿಲ್ಲ.